ಯಾರೇ ನೀ ದೇವತೆಯ, ನನಗೆ ನೀ ಸ್ನೇಹಿತೆಯ, ಏನಾಗಬೇಕು ಕಾಣೆ ಹೇಗೆ ತಿಳಿಯಲಿನ. ಪ್ರೀತಿಸಿ ಹೊರಟವಳೇ ಯಾರನ್ನು ಕೂಗಲಿನ, ನೀ ನನ್ನ ಪ್ರಾಣ ಅಂತ ಯಾರಿಗೆ ಹೇಳಲಿನ. ಕಳೆದೋದೆ ನಾನು ಕಳೆದೋದೆ, ನಾ ನಿಂತಲ್ಲಿ ಪೂರ್ತಿ ಹಾಳಾದೆ. ಯಾರೇ ನೀ ದೇವತೆಯ, ನನಗೆ ನೀ ಸ್ನೇಹಿತೆಯ, ಏನಾಗಬೇಕು ಕಾಣೆ ಹೇಗೆ ತಿಳಿಯಲಿನ. ಸಾಯೋ ಪ್ರಾತಿಗೆ ಮುನ್ನ ಬೀಳೋ ಸ್ವಪ್ನದ ಹಾಗೆ ಕಣ್ಣ ಮುಂದೆ ನೀನು ಬಂದಾಗಲೇ ಕಣ್ಣೀರು ಸತ್ತಿತ್ತು. ಮೇಲೋ ಆಗಸದಲ್ಲೋ ದಾಲು ತಾರಿಯ ಮಾಡೋ ನಿನ್ನ ಹೆಜ್ಜೆನ ಕಂಡಾಗಲೇ ಸೋಲನ್ನೇ ನೋಡಿತ್ತು. ಎದೆಯ ಬಡಿತ ಇದು ನಿಂದೇನೆ, ಕೊನೆಯ ಬಡಿತ ನಿನ್ನ ಹೆಸರೇನೇ. ಹೆಂಗೇಲಿ ಚುಚ್ಚೋ ಈ ಪ್ರೀತಿಯ, ನೀನಾದೆ ನಾನೇ ನೀನಾದೆ, ಎಲ್ಲ ತಿಳಿಯೋಕೆ ಮುಂಚೆ ಹೀಗಾದೆ. ಯಾರೇ ನೀ ದೇವತೆಯ, ನನಗೆ ನೀ ಸ್ನೇಹಿತೆಯ, ಏನಾಗಬೇಕು ಕಾಣೆ ಹೇಗೆ ಹೇಳಲಿನ.